ಗದಗ ಬ್ರೇಕಿಂಗ್ ನ್ಯೂಸ್ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ ವಿವಿಧ ಬೇಡಿಕೆ ಆಗ್ರಹಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರ ಗದಗ ತಹಶೀಲ್ದಾರ ಆಫೀಸ್ ಬಳಿ ಧರಣಿ ಕುಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ಕಚೇರಿ ಸೇವೆ ಸ್ಥಗಿತ ಮಾಡಿ ಮುಷ್ಕರದಲ್ಲಿ ಭಾಗಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಹೋರಾಟ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಕರ್ತವ್ಯ ನಿರ್ವಹಿಸಲು ಸರಿಯಾದ ಆಫೀಸ್ಗಳಿಲ್ಲ ಅಕುಲ ಜಿಲ್ಲಾ ವರ್ಗಾವಣೆ ಸಮಸ್ಯೆ ಪ್ರಯಾಣ ಬಟ್ಟೆಯ ದರ ಹೆಚ್ಚಳ ಮಾಡಬೇಕು ಮೊಬೈಲ್ ಆಪ್ ಬಳಕೆ ಮೂಲಕ ಕೆಲಸ ನಿರಂತರವಾಗಿ ಮಾಡುತ್ತಿದ್ದೇವೆ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ವ್ಯವಸ್ಥೆ ಇಲ್ಲ ಪ್ರಿಂಟರ್ ಮತ್ತು ಸ್ಕ್ಯಾನರ್ ವ್ಯವಸ್ಥೆ ಇಲ್ಲ ಹಲವಾರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಹೋರಾಟ ಬೇಡಿಕೆ ಈಡೇರಿಸುವವರೆಗೂ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಮೂಲಕ ಹೋರಾಟ ಸೋಮಣ್ಣ ಎತ್ತಿನಹಳ್ಳಿ ಹುಲಿಗೆರೆ ನ್ಯೂಸ್ ಟಿವಿ ಚಾನೆಲ್ ಗದಗ ಸರ್ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳು ನಮ್ಮ ಕುಂದ್ರಕ್ಕೆ ಮೊದಲ ಹಳ್ಳಿಯಲ್ಲಿ ಕಚೇರಿಗಳಿಲ್ಲ ಸರ್ ನಾವು ದೇವಸ್ಥಾನ ಮತ್ತು ಗ್ರಾಮ ಪಂಚಾಯತಿ ಕಚೇರಿ ಅಲ್ಲಿ ಮತ್ತು ಅಲ್ಲಿ ಎಲ್ಲಿ ಜಾಗ ಇರುತ್ತೆ ಗ್ರಾಮದಲ್ಲಿ ಸಾರ್ವಜನಿಕ ಅನುಕೂಲ ಮಾಡಿಕೊಂಡು ಅಲ್ಲಿ ಕೂತಿದ್ದೇವೆ ಸರ್ ಮತ್ತೆ ಇದೇ ರೀತಿಯಾಗಿ ನಮ್ಮೆಲ್ಲ ಗ್ರಾಮಗಳ ಬೇರೆ ಬೇರೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದಾರೆ ಸರ್ ಅವ್ರಿಗೆ ಅಂತರ್ಜಲ ವರ್ಗಾವಣೆದು ಮೇಜರ್ ಸಮಸ್ಯೆ ಆಗಿದೆ ಮತ್ತು ಪತಿ ಪತ್ನಿಯರ ಇದರಲ್ಲಿ ಅವ್ರ ಮನಿಯವರೆಲ್ಲ ಬೇರೆ ಕಡೆ ನೋಕರಿ ಮಾಡ್ತಾ ಇದ್ದರೆ ಇವರಲ್ಲಿದ್ದರೆ ಸ್ವಲ್ಪ ಫ್ಯಾಮಿಲಿಗೂ ಸಮಸ್ಯೆ ಆಗುತ್ತೆ ಸರ್ ಮತ್ತು ಬೆಳಗ್ಗೆ ಏಳು ಗಂಟೆಗೆ ನಾವು ವಿಲೇಜ್ಗೆ ಹೋಗ್ಬೇಕು ಸರ್ ಮತ್ತು ಅದೇ ರೀತಿಯಾಗಿ ಸಾಯಂಕಾಲ ಏಳು ಗಂಟೆ ನಂತರ ನಮ್ಗೆ ವಿಸಿ ಮಾಡ್ತಾರೆ ಈ ರೀತಿ ವಿಸಿ ಮಾಡೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಇದಾಗಿದೆ ಸರ್ ಮತ್ತು ಸಣ್ಣ ರಜೆ ದಿನ ರಜೆ ದಿನ ಅಂದರೆ ರಜೆ ನಮ್ಗೆ ಗೊತ್ತೇ ಇಲ್ಲ ಆ ರೀತಿ ಆಗಿದೆ ಒಂದು ಸಿಗಲ್ಲ ನಮಗೆ ನಂಬಿಕೆ ಇದೆ ಸರ್ ಈ ಸರ್ಕಾರದ ಮೇಲೆ ನಮಗೆ ಖಂಡಿತವಾಗಿಯೂ ಇವರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇಟ್ಕೊಂಡು ಇದು ಮಾಡಿದೆ ಸರ್ ಸರ್ ಇವತ್ತಿನ ಹೋರಾಟ ನಮ್ಮದು ಶಾಂತಿತವಾಗಿದೆ ಸರ್ ಏನು ಯಾವುದೇ ರೀತಿ ಜೈಕಾರ ಮತ್ತು ಏನು ಹಾಕೋಲ್ಲ ಸರ್ ಶಾಂತಿತವಾಗಿ ಕಪ್ಪು ಬಟ್ಟೆ ತರಿಸಿ ಕೆಲಸ ನಿರ್ಷವಾಗಿ ಮಾಡ್ತಾ ಇದೆ ಸರ್ ಅರುಣ್ ಗೌಡ ಮಂಟು